ನಮ್ಮನ್ನ ಉದ್ಧಾರ ಮಾಡಕ್ಕೆ ಅವ್ರು ಬರಲ್ಲ, ಅವ್ರು ಉದ್ಧಾರ ಆಗೋಕ್ಕೋಸ್ಕರ ಬರ್ತಾರೆ. ಇಷ್ಟು ವರ್ಷ ಇದ್ದೀರಾ ನೀವು, ಇನ್ನೂ ಕನ್ನಡ ಕಲ್ತಿಲ್ವಾ? ಕನ್ನಡವನ್ನ ಅತ್ಯಂತ ಘನತೆಯಿಂದ, ಧೀಮಂತಿಕೆಯಿಂದ, ಧೈರ್ಯದಿಂದ, ಚೆಲುವಿನಿಂದ ಮಾತಾಡಿ ಈ ಹಿಂದಿ ಭಾಷಾ ಹೇರಿಕೆಯನ್ನ ಖಂಡ ತುಂಡವಾಗಿ ವಿರೋಧಿಸಬೇಕಾಗತ್ತೆ. ನನಗೆ ಬೇಕಿದ್ರೆ ನಾನು ಕಲಿತೀನಿ, ಅದು ಬೇರೆ. ಎಲ್ರಿಗೂ ನಮಸ್ಕಾರ, ನಾನು ಯು ಟಿ ಫರ್ಜಾನಾ. ದೇಶದಾದ್ಯಂತ ಹಿಂದಿ ದಿವಸ್ ಅಂತ ಏನು ಈ ಸೆಪ್ಟೆಂಬರ್ ಫೋರ್ಟೀನ್ತ್ ಅನ್ನ ಆಚರಿಸ್ತಾ ಇದ್ದಾರೆ, ಅದರ ವಿರುದ್ಧವಾಗಿ ಕರ್ನಾಟಕದಲ್ಲಿ ಹಿಂದಿ ಭಾಷಾ ಹೇರಿಕೆ ವಿರೋಧದ ಒಂದು ದಿವಸವಾಗಿ ನಾವು ಕೂಡ ಆಚರಿಸ್ತಾನೆ ಬಂದಿದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಈ ದೇಶ ರಾಜ್ಯಗಳ ಒಂದು ಒಕ್ಕೂಟ, ಹಾಗಾಗಿ ಇಲ್ಲಿ ಕನ್ನಡ ಹೇಗೆ ಒಂದು ಭಾಷೆಯೋ ಹಾಗೇನೆ ಹಿಂದಿ ಒಂದು ಭಾಷೆ. ಆದ್ರೆ ಇಲ್ಲಿ ತುಂಬಾ ಮಂದಿ ಆ ಹಿಂದಿಯವರ ಹೇರಿಕೆ ಏನಿದೆ, ಅವರು ಬಹಳ ಗುಪ್ತಗಾಮಿನಿಯಾಗಿ, ಗುಪ್ತಗಾಮಿನಿಯಾಗಿ ಏನಿಲ್ಲ, ಪ್ರಕಟಿತವಾಗಿ ಸುಪ್ರಕಟಿತವಾಗಿಯೇ ಹಿಂದಿ ರಾಷ್ಟ್ರ ಭಾಷೆ ಅನ್ನೋ ತರದ ಪೋಸ್ ಕೊಡ್ತಾ ಇದ್ದಾರೆ. ಅದಕ್ಕೆ ಬೇಕಾದಂತಹ ಫೆಸಿಲಿಟಿಗಳನ್ನ ಬೇರೆ ಬೇರೆ ರಾಜ್ಯಗಳೆಲ್ಲ ಅವರು ಅನುಷ್ಠಾನ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಆದ್ರೆ ಯಾವ ಕಾರಣಕ್ಕೂ ನಾವು ಇದನ್ನ ಒಪ್ಪಬಾರ್ದು. ಒಂದು ಗಮನಿಸ್ಬೇಕು, ಇಲ್ಲಿ ಈ ರೀತಿ ಹೇಳಿದ ಕೂಡಲೇ ಇಮ್ಮಿಡಿಯೇಟ್ ಸರ್ಕಾರದ ಬಗ್ಗೆ ನಾವು ಮಾತಾಡ್ತೀವಿ. ಯೂಶ್ವಲಿ ನಾನಾಗ್ಲಿ ನಾವಾಗ್ಲಿ ಯಾರೇ ಆಗಿರ್ಲಿ, ಸರ್ಕಾರ ಅದು ಮಾಡುತ್ತೆ, ಸರ್ಕಾರ ಇದು ಮಾಡುತ್ತೆ ಅಂತ ಮಾತಾಡ್ತೀವಿ. ಪ್ರಭುತ್ವದ ಬೆಂಬಲ ಬೇಕು ನಿಜ, ಆದ್ರೆ ಜನಸಾಮಾನ್ಯರಾಗಿ ನಾವು ಖಡಾಖಂಡಿತವಾಗಿ ನಮ್ಮ ಕೈಯಲ್ಲಿ ಏನು ರೆಸಿಸ್ಟ್ ಮಾಡ್ಲಿಕ್ಕೆ ಅದನ್ನು ಮಾಡ್ಲೇಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ತುಂಬಾ ಮಂದಿ ಹೇಳ್ತಾರೆ, ಓ ನೀವು ಹಿಂದಿ ಕಲಿಯೋದಕ್ಕೆ ಯಾಕೆ ಇಷ್ಟು ವಿರೋಧ ಮಾಡ್ತೀರಾ, ಇಂಗ್ಲಿಷ್ ನೀವು ಕಲಿಯಲ್ವಾ? ಆಗ ಕೇಳುವವನಿಗೆ ಏನ್ ಅನ್ಸುತ್ತೆ, ಓ ಹೌದಲ್ವಾ, ಪಾಪ ಹೇಳ್ತಾ ಇರೋದು ನಿಜ ಅಲ್ವಾ ಅಂತ. ನೋಡಿ, ಇಂಗ್ಲಿಷ್ನವರನ್ನು ಓಡಿಸಿ ಆಯ್ತು, ಇವಾಗ ನಮ್ಗೆ ಒಂದು ಇಂಟರ್ ಕನೆಕ್ಟಿವಿಟಿ ಲ್ಯಾಂಗ್ವೇಜ್ ಬೇಕು, ನಾವು ಕಲಿತಾ ಇದೀವಿ. ಅದು ಇಂಟರ್ನ್ಯಾಷನಲ್ ಆಕ್ಸೆಸ್ಗೂ ಬೇಕು, ಕಲಿತಾ ಇದೀವಿ. ನಾಲೆಜ್ಗೆ ನಮ್ಗೆ ಏನು ತೊಂದರೆ ಇಲ್ಲ. ಆದ್ರೆ ಈ ಹಿಂದಿಯವರು ನಮ್ಮ ಮೇಲೆ ಭಾಷಾ ಹೇರಿಕೆ ಮಾಡ್ತಾ ಮಾಡ್ತಾ ನಮ್ಮನ್ನ ಆಳ್ಲಿಕ್ಕೆ ಬರೋ ತರದ ಹುನ್ನಾರಗಳನ್ನ ಮಾಡ್ತಾರೆ. ಹಾಗಾದಾಗ ನಾವು ಇಂಗ್ಲಿಷ್ ಮತ್ತು ಹಿಂದಿಯನ್ನು ಒಂದೇ ರೀತಿ ನೋಡ್ಲಿಕ್ಕೆ ಆಗೋದಿಲ್ಲ. ನೀವೇ ಗಮನಿಸ್ಬೋದು, ಇವಾಗ ಹಿಂದಿಗೆ ಸಂಬಂಧಪಟ್ಟಂತಹ ಯಾವುದೇ ವಿಚಾರಗಳು ನೇರವಾಗಿ ಗೃಹ ಇಲಾಖೆ ಅಂಡರಲ್ಲಿ ಇರ್ತದೆ. ಅದಕ್ಕೆ ಬೇಕಾಗಿ ಅವ್ರು ಏನ್ ಬೇಕಾದ್ರೂ ಆಕ್ಷನ್ಸ್ ತಗೊಳ್ಬೋದು, ಅದಕ್ಕೆ ಏನು ಅವ್ರಿಗೆ ಅಡೆತಡೆನೇ ಇಲ್ಲ. ಉಳಿದ ಲ್ಯಾಂಗ್ವೇಜಸ್ ಎಲ್ಲ, ಉಳಿದ ಭಾಷೆಗಳು ಎಚ್ ಆರ್ ಅಂಡರಲ್ಲಿ ಬರ್ತವೆ, ಅದಲ್ಲೇ ಮೂಲೆಗೆ ಬಿದ್ದಿರ್ತವೆ. ಈ ಕಾರಣದಿಂದ ನಮ್ಮ ಕರ್ನಾಟಕ, ನಮ್ಮ ಕನ್ನಡಿಗತನ, ಇಲ್ಲಿ ಕೆಲವರು ಏನಂತಾರೆ ಗೊತ್ತಾ, ನೀವು ಸುಮ್ಮನೆ ಕನ್ನಡ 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 ಹಾಗಲ್ಲ, ಕನ್ನಡ ಕನ್ನಡ ನಮ್ಮ ಬಾಳು, ನಮ್ಮ ಬದುಕು, ನಮ್ಮ ಯುವಜನರ ಜೀವನ, ಉದ್ಯೋಗ, ಇದೆಲ್ಲ ಮಿಕ್ಸಿಂಗ್ ಇದೆ. ಆ ನೆಲೆಯಲ್ಲಿ ನಾವು ಕನ್ನಡವನ್ನು ನೋಡ್ಬೇಕು. ಜಸ್ಟ್ ಒಂದು ಕನ್ನಡ ಭಾಷೆ ಅದರ ಬಗ್ಗೆ ಅಂಧಾಭಿಮಾನದಿಂದ ಕುಣಿತಾ ಇದೀವಿ ಅಂತ ಅಲ್ಲ. ಇದೆ ಯಾಕಂದ್ರೆ ಈ ಭಾಷೆ, ಉದ್ಯೋಗ ಎಲ್ಲವೂ ಇಂಟರ್ಲಿಂಕ್ ಆಗಿದೆ. ಇಲ್ಲಿ ನೋಡಿ, ಹಿಂದಿಯವರು ಎಷ್ಟೊಂದು ಮಂದಿ ಬರ್ತಾರೆ, ಬಂದ್ಬಿಟ್ಟು ಅವ್ರಿಗೇನಾದ್ರೂ ನಾವು ಹೇಳಿದ್ರೆ ಇಲ್ಲಿ ತುಂಬಾ ಮಂದಿ ಹೇಳೋದೇನ್ ಗೊತ್ತಾ, ಅವ್ರು ಬಂದ್ರೆ ನಮ್ಮ ಬ್ರ್ಯಾಂಡ್ ಬೆಂಗಳೂರಿಗೆ ತೊಂದರೆ ಆಗತ್ತೆ, ಅವ್ರು ಬಂದ್ರೆ ನಮ್ಮ ಎಕಾನಮಿ ಡೆವಲಪ್ ಆಗೋದು ಹಾನಿ ಆಗತ್ತೆ. ಇವ್ರು ಬಂದು ನಮ್ಮದೇನು ಎಕಾನಮಿ ಡೆವಲಪ್ ಮಾಡೋದು, ಇವರ ಪಾಟ್ನಾ ಲಕ್ನೋಗಳನ್ನೆಲ್ಲ ಡೆವಲಪ್ ಮಾಡ್ಲಿ ಅಲ್ಲ, ನಮ್ಮ ಕರ್ನಾಟಕದ ಟೂ ಟೈರ್ ಸಿಟಿಗೂ ಅವೆಲ್ಲ ಇಲ್ಲ, ಅವ್ರು ಅದನ್ನು ಡೆವಲಪ್ ಮಾಡ್ಲಿ, ಬೆಂಗಳೂರಿಗೆ ಏನಕ್ಕೆ ಬರ್ತಾರೆ? ನಮ್ಮನ್ನ ಉದ್ಧಾರ ಮಾಡಕ್ಕೆ ಅವ್ರು ಬರಲ್ಲ, ಅವ್ರು ಉದ್ಧಾರ ಆಗೋಕ್ಕೋಸ್ಕರ ಬರ್ತಾರೆ. ಬಂದು ಹೇಳ್ತಾರೆ, ಧೈರ್ಯವಾಗಿ ಹೇಳ್ತಾರೆ, I have been here since twenty years but I don't know Kannada, sorry.
ನೇರವಾಗಿ ಹೇಳ್ತಾರೆ. ಅಷ್ಟು ಅಂದ್ರೆ ಅವ್ರಿಗೆ ಬೇಕಾದಂತಹ ಪರಿಸರವನ್ನ ನಾವು ಕಟ್ಕೊಟ್ಟಿದೀವಿ. ನೀನ್ ಕನ್ನಡ ಮಾತಾಡದೇನೆ ನಾವೇ ಹೋಗಿ ನಿಮ್ಗೆ ಏನ್ ನಾವು ಅಸಿಸ್ಟ್ ಮಾಡ್ಬೇಕು ಅಂತ ಕೇಳುವಂತ ಒಂದು ಬಹಳ ಅದ್ ನಮ್ಮ ಒಳ್ಳೆ ಗುಣ ಹೌದು. ಒಳ್ಳೆತನ ಜಾಸ್ತಿ ಆದ್ರೆ ದೌರ್ಬಲ್ಯ ಆಗುತ್ತೆ. ನಾನಿಲ್ಲಿ ಯಾರಿಗೂ ಏನು ನಾವು ಹಾನಿ ಮಾಡ್ಬೇಕು ಅಂತ ಹೇಳ್ತಾ ಇಲ್ಲ, ಆದ್ರೆ ನಮ್ಮ ಒಂದು ಸ್ವಾಭಿಮಾನ ಬಿಟ್ಟು ಬದುಕೋದಿದೆಯಲ್ಲ ಅದು ಚೆನ್ನಾಗಿರಲ್ಲ. ಹಾಗಾಗಿ ನಾವು ಈ ಹಿಂದಿ ಭಾಷಾ ಹೇರಿಕೆಯನ್ನ ಖಂಡ ತುಂಡವಾಗಿ ವಿರೋಧಿಸ್ಬೇಕಾಗತ್ತೆ. ನನಗೆ ಬೇಕಿದ್ರೆ ನಾನು ಕಲಿತೀನಿ, ಅದು ಬೇರೆ. ನೀನ್ ಬಂದು ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತೀಯ, ನೀನ್ ಬಂದು ಇಲ್ಲ ನೀನ್ ಕಲೀಲೇಬೇಕು, ಇದು ರಾಷ್ಟ್ರ ಭಾಷೆ, ಮಣ್ಣಂಗಟ್ಟಿ ಏನೂ ಇಲ್ಲ. ಅವರು ಅವ್ರಿಗೆ ಬೇಕಾದಂತ ಫೆಸಿಲಿಟಿ ಇಲ್ಲಿ ಮಾಡಿ ಕೊಡ್ತಾರೆ ಅಂತ ಆದ್ರೆ ನಮಗೆ ಬೇಕಾದಂತ ಫೆಸಿಲಿಟಿಯನ್ನ ಡೆಲ್ಲಿಯಲ್ಲಿ ಮಾಡಿಕೊಡ್ತಾರಾ? ಅವರ ಮೆಟ್ರೋದಲ್ಲಿ ಟ್ರೈನಲ್ಲೆಲ್ಲ ಕನ್ನಡದ ಲ್ಯಾಂಗ್ವೇಜ್ ಅಲ್ಲಿ ಬರ್ದಿಟ್ಟಿದಾರಾ? ಇಲ್ಲ. ಇಂಟರ್ಲಿಂಕ್ ಎಲ್ಲ ಲ್ಯಾಂಗ್ವೇಜ್ ಆಗಿ ಇಂಗ್ಲಿಷ್ನಲ್ಲೇ ಹಾಕೊಳ್ಳಿ ಸಾಕು. ನನಗೆ ನಾನು ಡೆಲ್ಲಿಗೆ ಹೋಗ್ಬೇಕು ಅಂತ ಆದ್ರೆ ಅಲ್ಲಿ ನನಗೆ ಬೇಕಾದಂತಹ ಫೆಸಿಲಿಟಿ ಇಲ್ಲ ಅಂತ ಆದ್ರೆ ಡೆಲ್ಲಿಯವನು ಕರ್ನಾಟಕಕ್ಕೆ ಬಂದಾಗ, ಡೆಲ್ಲಿ ಬಿಡಿ, ಪಂಜಾಬ್ನವನು ಕರ್ನಾಟಕಕ್ಕೆ ಬಂದಾಗ ಅವನಿಗೆ ಯಾಕೆ ನನ್ನ ಫೆಸಿಲಿಟಿ ಮಾಡ್ಕೊಡ್ಬೇಕು? ನಮ್ಮನ್ನು ನಾವು ಯಾಕೆ ನಾವು ದ್ವಿತೀಯ ದರ್ಜೆಯ ಜನರನ್ನಾಗಿ ನಾವು ನಿರೂಪಿಸ್ಕೊಳ್ಬೇಕು? ಒಂದು ಎಕ್ಸಾಂಪಲ್ ಹೇಳ್ತೀನಿ. ಲಾಸ್ಟ್ ಟೈಮ್ ಮೆಟ್ರೋದಲ್ಲಿ ಫುಲ್ ಹಿಂದಿ ಸ್ಲೋಗನ್ ಎಲ್ಲ ರೆಡಿ ಆಗಿತ್ತು, ಎಲ್ಲ ಮೆಟ್ರೋ ವಾಯ್ಸ್ ಎಲ್ಲ ರೆಡಿ ಆಗಿತ್ತು. ನಮ್ಮ ಕನ್ನಡ ಪರ ಹೋರಾಟಗಾರರು ಬಿಡ್ಲಿಲ್ಲ. ಈ ಟೈಮ್ನಲ್ಲಿ ನಾನು ಅವ್ರಿಗೆ thanks ಹೇಳ್ತೀನಿ. ಅವರು ಅಗ್ರೆಸಿವ್ ಆಗಿ ನಿಂತರು, ಯಾಕೆ ಹಿಂದಿಯಲ್ಲಿ ಬೇಕು, ನಾವೆಲ್ಲ ಬೇರೆ ಬೇರೆ ಸ್ಟೇಟ್ಗಳಿಗೆ ಹೋದ್ರೆ ನಮ್ಗೆ ಬೇಕಾದ ಲ್ಯಾಂಗ್ವೇಜ್ ಫೆಸಿಲಿಟಿ ಇದೆಯಾ ಅಂತ. ಕೊನೆಗೆ ಅದನ್ನು ತೆಗೆಸಿ ಹಾಕಲಾಯ್ತು. ಇಲ್ಲಿ ಅಂದ್ರೆ ಏನಾಗುತ್ತೆ ಗೊತ್ತಾ, ಈ ಎಲ್ಲಾ ಫೆಸಿಲಿಟಿಗಳನ್ನ ಇಟ್ಕೊಂಡ ಜನರಿಗೆ ಇದೆಲ್ಲ ಕೇಳುವಾಗ ಅಯ್ಯೋ ಇವ್ರದ್ದು ರಗಳೆ ಮುಗಿಲಿಕ್ಕಿಲ್ಲ, ಯಾವಾಗ ನೋಡಿದ್ರು ಇಂಥದೇ ಇವ್ರದ್ದು ಅಂತ ಅನಿಸ್ಕೊಳ್ತಾರೆ. ಆದ್ರೆ ಕರ್ನಾಟಕದಲ್ಲಿ ಇಷ್ಟಾದ್ರೂ ಪರಿಸರ ಹೀಗೆ ಇದೆ ಅಂದ್ರೆ ಇದೇ ಹೋರಾಟಗಾರರು ಮತ್ತು ಚಿಂತಕರು, ಬುದ್ಧಿಜೀವಿಗಳು ಕಾಲ ಕಾಲಕ್ಕೆ ಇಂತಹ ಅವರ ಹುನ್ನಾರಗಳಿಗೆ ಪ್ರತಿರೋಧ ಒಡ್ಡಿದರ ಫಲ ಇಷ್ಟಾದ್ರೂ ನೆಮ್ಮದಿಯಿಂದ ನಾವು ಬಾಳ್ತಾ ಇದ್ದೀವಿ. ಮೊನ್ನೆ ಇಲ್ಲಿ ಯಶವಂತಪುರದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಲ್ಲಿ ನಾನು ಒಂದು ಇದು ಇದಕ್ಕೆ ಟ್ರೈನ್ಗೆ ವೆಯ್ಟ್ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಅಲ್ಲೊಬ್ರು ನಮ್ಮ ಮಿತ್ರರು ಬಂದು ಹೇಳ್ತಾ ಇದ್ರು, ಒಂದು ತರ್ಟಿ ಇಯರ್ಸ್ ಬ್ಯಾಕ್ ಅಲ್ಲ ಅಲ್ಲಿ ಕನ್ನಡದಲ್ಲಿ ಅನೌನ್ಸ್ಮೆಂಟೇ ಮಾಡ್ತಾ ಇರ್ಲಿಲ್ಲ, ತರ್ಟಿ ಫಾರ್ಟಿ ಇಯರ್ಸ್ ಬ್ಯಾಕ್ ತಮಿಳ್ನಲ್ಲೇ ಅನೌನ್ಸ್ಮೆಂಟ್ ಮಾಡ್ತಾ ಇದ್ರಂತೆ. ಆಮೇಲೆ ಇವರೆಲ್ಲ ಗಲಾಟೆಯಾಗಿ ಇವಾಗ ಅದು ಅನೌನ್ಸ್ಮೆಂಟ್ ಚೇಂಜ್ ಆಗಿರೋದು ಅಂತ ನಂಗೆ ಆಶ್ಚರ್ಯ ಆಯ್ತು. ಹೌದಾ, ನಮ್ ನಮ್ಗೆ ನಂಬ್ಲಿಕ್ಕೆ ಆಗೋದಿಲ್ಲ, ಅಷ್ಟು ತಮಿಳ್ಮಯ ಆಗಿತ್ತು. ಆದ್ರೆ ಬರ್ಲಿ, ಅವ್ರು ಬರ್ಲಿ, ನಾವು ಹೋಗ್ತೀವಿ, ಎಲ್ಲ ಆಗ್ತೀವಿ. ಆದ್ರೆ ಒಂದು ಸೂಕ್ಷ್ಮ ಏನ್ ಗೊತ್ತಾ, ನಾವು ಅವ್ರ ಮೇಲೆ ದಬ್ಬಾಳಿಕೆ ಮಾಡೋದಲ್ಲ. ನಾನು ಇನ್ನೊಬ್ಬರ ಮನೆಗೆ ಹೋದಾಗ ನಾನು ನಿನ್ನ ಮನೆಯಲ್ಲಿ ಇದ್ದೀನಿ ಅನ್ನುವಂಥ ಒಂದು ಸಣ್ಣ ವಿನಯವನ್ನ ನಾನು ತೋರ್ಪಡಿಸ್ಕೋಬೇಕಾಗತ್ತೆ. ಇದು ಅವ್ರಿಗೆ ಮಾತ್ರ ಅಲ್ಲ, ನಾವು ಕೇರಳಕ್ಕೆ ಹೋದಾಗ ಕೂಡ ನಾವು ಕುಣಿದಾಡೋದಿಲ್ಲ, ಒಂದ್ ಸ್ವಲ್ಪ ಟೋನ್ ಡೌನ್ ಮಾಡ್ಕೊಂಡು ಅವರ ಲ್ಯಾಂಗ್ವೇಜ್ ಅಂದ್ರೆ ಸುದೀರ್ಘ ಟೈಮ್ನಲ್ಲಿ ನಾವು ಇರುವಾಗ ಕಲಿಬೇಕಾಗತ್ತೆ. ತಮಿಳ್ನಾಡಿಗೆ ಹೋಗಿ ತಮಿಳಿನ ಲ್ಯಾಂಗ್ವೇಜ್ ನಾವು ಕಲಿಬೇಕಾಗತ್ತೆ ಅಲ್ವಾ? ಅವರು ಇಲ್ಲಿ ವರ್ಷಗಟ್ಲೆ ಬಂದು ಇರ್ತಾರೆ, ಅವ್ರಿಗೆ ಕನ್ನಡ ಗಂಧಗಾಳಿ ಬರೋದಿಲ್ಲ, ಆಮೇಲೆ ಇಲ್ಲಿನ ಕಂಪನಿಗಳಲ್ಲಿ ಎಚ್ ಆರ್ ಆಗಿ ಬೇರೆ ಬೇರೆ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಅವ್ರು ಕೂರ್ತಾರೆ. ಅವ್ರು ಕೂತ ತಕ್ಷಣ ನೋಡಿ, ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಕೀ ಪರ್ಸನ್ ಅಲ್ಲಿನ ನಾರ್ತಿಗಳು ಯಾರಾದ್ರೂ ಇದ್ರೆ ಆಮೇಲೆ ಅಲ್ಲಿ ಬರೋ ಎಲ್ರೂ ನಾರ್ತಿಗಳೇ ಇರ್ತಾರೆ, ಆ ಕಡೆಯವರೇ ಇರ್ತಾರೆ. ಕನ್ನಡ ಕನ್ನಡದವರು ಇವರು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಇವ್ರು ಗುದ್ದಾಡ್ಬೇಕು. ಆಮೇಲೆ ಈ ಕನ್ನಡಿಗ ಉದ್ಯೋಗಿ ಇದಾನಲ್ಲ, ಅವನು ಅವನಿಗೆ ಕಾಂಪಿಟೆನ್ಸ್ ಇಲ್ಲ, ಅವನಿಗೆ ಅರ್ಹತೆ ಇಲ್ಲ ಮಾತಾಡೋದಕ್ಕೆ ಅಂತ ಅವ್ರು ತೀರ್ಮಾನ ಮಾಡ್ತಾರೆ. ಇದು ಪರಿಸ್ಥಿತಿ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ನೆಮ್ಮದಿಯಿಂದ ಬಾಳುವಂತಹ ವಾತಾವರಣವನ್ನ ನಾವು ಕಟ್ಟಿಕೊಡ್ಬೇಕು. ಇಂಗ್ಲಿಷ್ ಕಲೀರಿ, ಗ್ಲೋಬಲ್ ಲ್ಯಾಂಗ್ವೇಜ್, ಹಿಂದಿನೂ ಕಲೀರಿ, ನೀವು ಎಷ್ಟು ಭಾಷೆ ಬೇಕಾದ್ರೆ ಕಲೀರಿ, ಆದ್ರೆ ಇವರ ಹುನ್ನಾರನ ಅರ್ಥ ಮಾಡಿಕೊಂಡು ಪ್ರಬಲವಾದ ಪ್ರತಿರೋಧವನ್ನ ನಾವು ಒಡ್ಲೇಬೇಕು. ನಾವೇನು ಹೋಗಿ ಅಲ್ಲಿ ಎಲ್ಲಿ ಕಲ್ಲು ಬಿಸಾಡಿ ಟೈರು ಸುಡ್ಡಿ ಅಂತ ನಾವು ಹೇಳ್ತಾ ಇಲ್ಲ, ಆದ್ರೆ ಪ್ರತಿಯೊಬ್ರು ಆ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ಬೇಕು. ಇಷ್ಟು ವರ್ಷ ಇದ್ದೀರಾ, ನೀವು ಇನ್ನೂ ಕನ್ನಡ ಕಲ್ತಿಲ್ವಾ, ಏನಿದು ಅಂತ ಕೇಳ್ಬೇಕು, ಅವ್ರಿಗೆ ಬಾಯಿ ಬಿಟ್ಟು ಕೇಳ್ಬೇಕು, ನಾಚಿಕೆ ಆಗ್ಬೇಕು. ಈ ರೀತಿಯಾಗಿ ಬೇರೆ ಬೇರೆ ಪ್ರಯತ್ನಗಳಲ್ಲಿ ನಡೀತಾ ಇದೆ. ಕರ್ನಾಟಕ ಸರ್ಕಾರ ಕೂಡ ಈ ದಿಕ್ಕಿನಲ್ಲಿ ವಿಶೇಷ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಕನ್ನಡ ಬೋರ್ಡ್ನಲ್ಲಿ ಆ ಇದು ನಮ್ಮ ಎಲ್ಲ ಫ್ಲೆಕ್ಸ್ಗಳಲ್ಲಿ ಸಿಕ್ಸ್ಟಿ ಫಾರ್ಟಿ ಏನಿದೆ ಆ ಒಂದು ಅಂಶವನ್ನ ತಂದಿದೆ. ಅದರ ಜೊತೆಗೆ ಕರ್ನಾಟಕ ಸರ್ಕಾರದ ಎಲ್ಲಾ ಸೂಚನೆಗಳು, ಅಧಿಸೂಚನೆಗಳು, ನೇಮಕಾತಿ ಫಲಕಗಳು ಕನ್ನಡದಲ್ಲಿ ಕಡ್ಡಾಯವಾಗಿ ಇರಬೇಕು ಅಂತ ಇದೇ ತಿಂಗಳಷ್ಟೇ ನಾವು ಆ ಒಂದು ಕಾನೂನು ಕೂಡ ಹೊರಡಿಸಲಾಗಿದೆ. ಹಾಗೇನೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಆ ಫೈಲ್ಗಳಲ್ಲಿ ಒಂದು ಸೈನ್ ಏನಾದ್ರು ಇಂಗ್ಲಿಷ್ನಲ್ಲಿ ಏನಾದ್ರು ಅದು ನೋಟೆಡ್ ಅಂತಾನೋ ಅಥವಾ ರಿಜೆಕ್ಟೆಡ್ ಅಂತಾನೋ ಏನಾದ್ರು ಇದ್ರೆ ಗಮನಿಸಲಾಗಿದೆ, ತಿರಸ್ಕರಿಸಲಾಗಿದೆ, ಕನ್ನಡದಲ್ಲೇ ಬರೆದು ಕಳಿಸ್ರಿ ಅಂತ ತೆಗೆದು ಬಿಸಾಡಿರೋ ಘಟನೆ. ಅಂದ್ರೆ ನಾನು ಹೇಳುದು ಪ್ರಭುತ್ವ ಕೂಡ ಅದು ತುಂಬಾ ಮ್ಯಾಟರ್ ಆಗುತ್ತೆ. ಪ್ರಭುತ್ವ, ಆ, ರಾಜಕೀಯದಲ್ಲಿ ಅಧಿಕಾರಸ್ಥರು ಅವರ ಆಕ್ಷನ್ಸ್ ತುಂಬಾ ಮ್ಯಾಟರ್ ಆಗುತ್ತೆ ನಮ್ಮಂತವ್ರು ಹೇಳ್ಕೊಳ್ಳೋದಕ್ಕಿಂತಲೂ. ಈ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಕೂಡ ತುಂಬಾ ಕೆಲಸಗಳನ್ನು ಮಾಡ್ತಾ ಇದೆ. ಉದ್ಯೋಗ, ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ವಿಚಾರದಲ್ಲೂ ಕೂಡ ಒಂದು ಸಣ್ಣ ತಡೆ ಆಗಿದೆ. ಆದ್ರೆ ಆ ವಿಚಾರದಲ್ಲೂ ಕೂಡ ಇನ್ನಷ್ಟು ಹಲವು ಆ ಅಂದ್ರೆ ಇನ್ನಷ್ಟು ನಾವು ಪ್ರಾಕ್ಟಿಕಲ್ ಆಗಿ ಹೇಗೆ, ಯಾಕಂದ್ರೆ ನಾವು ಕಂಪ್ಲೀಟ್ ಆಗಿ ಇಷ್ಟು ಪರ್ಸೆಂಟೇಜ್ ನಮ್ಗೆ ಕೊಡ್ಬೇಕು ಅಂತ ಹೇಳಿದಾಗ ನಮ್ಗೆ ಸುಪ್ರೀಂ ಕೋರ್ಟ್ ತೊಂದರೆ ಆಗುತ್ತೆ, ಅಂದ್ರೆ ನಮ್ಗೆ ಅದು ಆಗ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ನಮ್ಮ ಕಾನ್ಸ್ಟಿಟ್ಯೂಷನ್ ಇರುವಂತಹ ಆರ್ಟಿಕಲ್ ಫಿಫ್ಟೀನ್, ಸಿಕ್ಸ್ಟೀನ್, ನೈನ್ಟೀನ್ ಇದೆಲ್ಲದರಿಂದಾಗಿ, ಅಂದ್ರೆ ಅದೆಲ್ಲ ಬಹಳ ಒಳ್ಳೆ ಉದ್ದೇಶದಿಂದ ಮಾಡಿರುವಂತಹ ವಿಧಿಗಳು, ಅದು ಅಮೆ ಕಾನೂನುಗಳದು, ಅಂದ್ರೆ ವಿಧಿ ಆರ್ಟಿಕಲ್ಸ್. ಆದ್ರೆ ಈವಾಗ ನಮ್ಗೆ ನಮ್ಗೆ ಅದು ನಮ್ಮ ಪ್ಲಾನ್ಗಳನ್ನು ಇಂಪ್ಲಿಮೆಂಟೇಷನ್ ಮಾಡೋದಕ್ಕೆ ಸಣ್ಣ ಅದೇ ಒಂದು ತಡೆ ಆಗ್ತಾ ಇದೆ. ಆ ಕಾರಣದಿಂದ ಹೆಚ್ಚು ನಮ್ಗೆ ಕೇಳಲಿಕ್ಕೆ ಆಗೋದಿಲ್ಲ ಇಷ್ಟು ರಿಸರ್ವೇಶನ್ ಕನ್ನಡಿಗರಿಗೆ ಬೇಕು ಅಂತ. ಆದ್ರೆ ಒಂದು ಸಾಫ್ಟ್ ಲಾಂಚಿಂಗ್ ಸಣ್ಣ ಮಟ್ಟದಲ್ಲಿ ಕೇಳಿ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಖಾಸಗಿ ಕಂಪನಿಗಳಲ್ಲಿ ಇಷ್ಟು ಉದ್ಯೋಗ ಕೊಟ್ಟೇ ಕೊಡುವಂತಹ ಪ್ಲಾನ್ಗಳನ್ನ, ಮಸೂದೆಗಳನ್ನ ಸಿದ್ಧ ಮಾಡಿ ಅದನ್ನ ಕಾಯ್ದೆಯನ್ನಾಗಿ ರೂಪಿಸುವಂತಹ ಎಲ್ಲಾ ಪ್ರಯತ್ನಗಳು ಜಾರಿಯಲ್ಲಿದೆ. ನಾನು ಹೇಳುದು ಬರೀ ಸರ್ಕಾರವನ್ನು ಮಾತ್ರ ಕಾಯೋದಲ್ಲ, ನಮ್ಮ ನಮ್ಮ ವಲಯದಲ್ಲಿ, ಮನೆಯಲ್ಲಿ, ಕಚೇರಿಯಲ್ಲಿ, ಫ್ರೆಂಡ್ಸು, ಮೀಟಿಂಗು. ಒಂದು ಉದಾಹರಣೆ ಹೇಳ್ಬೇಕು. ಇವಾಗಷ್ಟೇ ಒಂದು ಪ್ರೋಗ್ರಾಮ್ ಮುಗಿಸ್ಕೊಂಡು ಬಂದೆ. ಎಲ್ಲರೂ ಇಂಗ್ಲಿಷ್ನಲ್ಲಿ, ನಾರ್ತ್ನವರು ಇದ್ರು, ಬೇರೆ ಬೇರೆ ಬಿಲ್ಡರ್ಸ್ ಎಲ್ಲ ಇದ್ರು, ಎಲ್ಲ ಎಲ್ಲರೂ ಇಂಗ್ಲಿಷ್ನಲ್ಲಿ ಮಾತಾಡ್ತಾ ಇದ್ರು.
ಅಲ್ಲಿ ಒಂದು ಅಕ್ಷರ ಕನ್ನಡದ ಪದ ಇರಲಿಲ್ಲ. ಆದ್ರೆ ನಾನು ಸ್ಟೇಜಲ್ಲಿ ಹೋಗಿ ಕನ್ನಡ ಮಾತನಾಡಿದ ಮೇಲೆ ಎರಡನೇದು ಎರಡನೇ ಇದು ಏನ್ ನಡೀತು ಪ್ಯಾನಲ್ ಡಿಸ್ಕಷನ್, ಎಲ್ಲ ಜನ ಕನ್ನಡದಲ್ಲಿ ಮಾತಾಡಕ್ಕೆ ಶುರು ಮಾಡಿದ್ರು. ಅಂದ್ರೆ ಬರುತ್ತೆ, ಕೆಲವ್ರಿಗೆ ಬರ್ತಾ ಇರ್ಲಿಲ್ಲ, ನಾರ್ತ್ನ ಬಂದವ್ರಿಗೆಲ್ಲ ಬರ್ತಾ ಇರ್ಲಿಲ್ಲ, ಆದ್ರೆ ಇಲ್ಲಿಯವ್ರಿಗೆಲ್ಲ ಬರುತ್ತೆ, ಆದ್ರೆ ಮಾತಾಡಲ್ಲ. ಅಂದ್ರೆ ಅವ್ರಿಗೇನೋ ಒಂದು ಭಯ, ಮಾತಾಡಿದ್ರೆ ಎಲ್ಲಿ ನನಗೇನು ಗೊತ್ತಿಲ್ಲ ಅಂತ ಅನ್ಕೊಂಡ್ ಬಿಡ್ತಾರಂತ. ನಾನು ಎಕ್ಸಾಂಪಲ್ ಹೇಳಿದ್ದು. ಈ ರೀತಿಯಾಗಿ ನಾವು ಎಲ್ಲೆಲ್ಲಿ ಹೋಗ್ತೀವಿ ಕನ್ನಡವನ್ನ ಅತ್ಯಂತ ಘನತೆಯಿಂದ, ಧೀಮಂತಿಕೆಯಿಂದ, ಧೈರ್ಯದಿಂದ, ಚೆಲುವಿನಿಂದ ಮಾತಾಡಿ ಕನ್ನಡದ ತನದ ಬಗ್ಗೆ ನಮ್ಮ ಒಂದು ಆ ಛಾಪನ್ನ ಒತ್ತಿ ಯಾಕಾಗಲ್ಲ, ಪಾಸಿಟಿವ್ ಫೀಲಿಂಗ್ ನಾವು ಕೊಟ್ಟ ಕೂಡ್ಲೇನೆ ಖಂಡಿತವಾಗ್ಲೂ ಅಲ್ಲೆಲ್ಲ ವೈಬ್ಸ್ ಕ್ರಿಯೇಟ್ ಆಗತ್ತೆ, ಎಲ್ಲ ಚೆನ್ನಾಗಾಗತ್ತೆ. ಹಿಂದಿ ಹೇರಿಕೆಗೆ ನಾವು ಯಾವತ್ತೂ ಮಣಿಬಾರ್ದು. ಹಿಂದಿ ಹೇರಿಕೆ ಅಂತಲ್ಲ, ಯಾರಿಗೂ ಕೂಡ ದಬ್ಬಾಳಿಕೆಗೆ ಮಣಿಬಾರ್ದು. ಸೊ ಹಿಂದಿ ಭಾಷಾ ಹೇರಿಕೆಗೆ ನನ್ನ ಧಿಕ್ಕಾರ. ಯಾವತ್ತು ಯಾರು ಕೂಡ ಅವರವರ ಭಾಷೆಯಲ್ಲಿ ಕಂಫರ್ಟಬಲ್ ಆಗಿ, ಖುಷಿಯಾಗಿ, ನೆಮ್ಮದಿಯಿಂದ ಬದುಕುವಂತ ಪರಿಸರ ನಿರ್ಮಾಣ ಆಗಬೇಕು. ಧನ್ಯವಾದ.